ಪದ್ದತ್ತೆ ಪದ್ದತ್ತೆ ಬತ್ತೀಯ ಹೋಗೋಣ. ಆವತ್ತು ಆ ಅಕ್ಕಯ್ಯ ಕಟ್ಟಿತ್ತಲ್ಲ ನಮಗೆ ಬಾಳೆಹಣ್ಣು, ಅಲ್ಲಿಗೆ ಹೋಗಿ ತಿರ್ಗಾ ಹೋಗಿ ಬಾಳೆಹಣ್ಣು ಇಸ್ಕೊಬರೋಣ ಬತ್ತೀಯ? ಹ್ಞೂ, ನಾನ್ ಬರಲ್ಲಪ್ಪ, ಅಲ್ಲಿಗೆ ಹೋಗ್ಬಾರ್ದಂತೆ. ಗುಬ್ಬಲಿ ಆಂಟಿ ಹೇಳೈತೆ. ಹ್ಞೂ, ಅಮ್ಮಗೆ ನನಗ್ ಗೊತ್ತಾದ್ರೆ ಅಷ್ಟೇ ಒಯ್ತೈತೆ. ನಾನ್ ಬರಲ್ಲಪ್ಪ, ಹೋಗ್ಬೇಡ ಸುಮ್ನಿರು ನೀನುನು. ಏನಿಲ್ಲ, ನಿಮ್ಮ ಅಜ್ಜಿಗೆ ಏನಾನ ಗೊತ್ತಾದ್ರೆ ನೀನು ಸರಿ ಸರಿಯಾಗಿ ಒದಿತೈತೆ ಅಷ್ಟೇನೆ. ಸುಮ್ನಿರು, ಹೋಗೋದ್ ಬೇಡ. ಹಾ, ಅವತ್ ನೀನ್ ಹೋಗಿರೋದ್ಕೆ ಹಾ ಅಮ್ಮಗೆ ಗೊತ್ತಿಲ್ಲ ಹೋಗಿರೋದು. ಇಲ್ದಿದ್ರೆ ಏನಿಲ್ಲ, ಇಟ್ಟದಿಗೆ ನಿನಗೆ ಎರಡು ಬಿಡೋದು. ಯಾಕೆ ಯಾಕೆ ಹೋಯ್ತೈತೆ ಅಜ್ಜಿ? ಯಾಕೆ ಹೋಗ್ಬಾರ್ದು ಅಲ್ಲಿಗೆ? ಯಾಕಂದ್ರೆ ಅವರು ನಮ್ಮ ಅಪ್ಪಯ್ಯನ ಎಳ್ಳೆ ಮದ್ವೆ ಆಗ್ಯವ್ರಂತೆ, ಅದ್ಕೇನೆ. ಹಾ, ಹೋಗ್ಬಾರ್ದಂತೆ, ಗುಬ್ಬಲಿ ಆಂಟಿ ಹೇಳೈತೆ. ಆ, ಎರಡ್ ಮದ್ವೆನಾ? ಯಾರಿಗಾಗಿರೋದು? ಇನ್ಯಾರಿಗೆ? ನಮ್ಮ ಅಪ್ಪಗೆ, ನಿಮ್ ತಾತುಗೆ. ಹೌದಾ? ಎರಡ್ ಮದ್ವೆ ಆದ್ರೆ ಮಾತಾಡಿಸ್ಬಾರ್ದ ಅವ್ರನ್ನ? ಹ್ಞೂ, ಮತ್ತೀಗ ಮಾತಾಡಿಸ್ಬಾರ್ದಂತೆ ಅವ್ರನ್ನ.
ಪದ್ದು ಪದ್ದು, ಏನು ಮಾಡ್ತಿದ್ರಮ್ಮ ಇಬ್ರು ಇಲ್ಲಿ ನಿಂತ್ಕೊಂಡು? ಹಾಂ, ಹೋಗಿ ಒಳಕ್ಕೆ ಹೋಗ್ರಿ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ?
ಯಾಕೂ ಇಲ್ಲ ಕಣಪ್ಪ, ಸುಮ್ನೆ ನಿಂತ್ಕೊಂಡಿದ್ವಿ. ಹಾ, ನೀನ್ ಎಲ್ಲಿಗೆ ಹೋಗ್ತೀಯಪ್ಪ?
ಆ, ನಾನು ಇಲ್ಲೇ ಎಲ್ಲ ಊರಕ್ಕೆ ಹೋಗಿ ಬರ್ತೀನಿ ಕಣಮ್ಮ. ಹಾಂ, ಹೋಗ್ರಿ, ಇಲ್ಲೇನು ಆಟ ಆಡ್ತೀರಾ? ಒಳಕ್ಕೆ ಹೋಗಿ ಯಾತನ ತಿನ್ನೋಗ್ರಿ ಹೋಗಿ.
ಆ, ನನಗ್ ಗೊತ್ತು ನೀನ್ ಊರಕ್ ಹೋಗಲ್ಲ. ಅದೇ ನೀನು ಎಳ್ಳೆ ಮದ್ವೆ ಆಗಿದ್ಯಂತಲ್ಲ, ಅವ್ರ ಮಾತಕ್ ಹೋಗ್ತೀಯ ತಾನೇ? ಹಾ, ನನಗ್ ಗೊತ್ತು ನೀನ್ ಸುಳ್ಳು ಹೇಳ್ತಾ ಇದೀಯ.
ಇದೇನಪ್ಪ ಇದು, ನಮ್ಮ ಪದ್ದು ಏನು ತಿಳಿಯಲ್ಲ ಅಂತ ಅನ್ಕೊಂಡ್ರೆ ಇವಳಿಗೂ ಗೊತ್ತಾಗೋಯ್ತಾ ನಾನು ಎರಡನೇ ಮದುವೆ ಆಗಿರೋದು, ಆ ಮಂತಕ್ಕೂ ಹೋಗೋದು ಎಲ್ಲನ? ಯಾರೋ ಹೇಳ್ಕೊಟ್ಟಿರ್ಬೇಕು ಅನ್ಸುತ್ತೆ. ಆ, ಪದ್ದು, ನಿನಗೆ ಯಾರು ಹೇಳಿರು ನಾನು ಎರಡನೇ ಮದುವೆ ಆಗಿದ್ದೀನಿ, ಅವ್ರ ಮಂತಕ್ಕೆ ಹೋಗ್ತೀನಿ ಅಂತಾನ? ಹಾಂ.
ನನಗ್ ಗೊತ್ತು ಎಲ್ಲ ನಮ್ಮ ಹೇಳೈತೆ. ಹಾ, ನಿಮ್ಮ ಅಪ್ಪ ಎಳ್ಳೆ ಮದ್ವೆ ಆಗ್ಯಾವನೆ, ಅಲ್ಲಿಗೆ ಹೋಗ್ತಾನೆ, ಬಟ್ ನಮ್ಮ ಅಂತಕ್ ಬರಲ್ಲ, ನೀನ್ ಹೋಗ್ಬೇಡ ಅವ್ರ ಮಂತಕ್ಕೆ ಅಂತ ಹೇಳೈತೆ. ಹಾ, ಅವ್ರ ಮಂತಕ್ ಹೋಗ್ಬಾರ್ದಂತೆ ಅಲ್ಲೇನಪ್ಪ ನಾವು? ಹಾ, ನೀನ್ ಮಾತ್ರ ಹೋಗ್ತೀಯ ಕಳ್ಳ.
ಕಾಳಿ, ಇವಳು ತಗು ಹೇಳ್ಬಿಟ್ಟ. ಹಾಂ, ನೋಡ್ದ, ನಮ್ಮ ಪದ್ದುನು ನನ್ನ ಆಡ್ಕೆ ಮಂಗಾಯ್ತು. ಅಯ್ಯಯ್ಯೋ, ಈಗೇನಂತ ಹೇಳೋದಪ್ಪ ನಮ್ಮ ಪದ್ದುಗೆ?
ಏ ಅಪ್ಪಯ್ಯ, ನೀನ್ ಅಲ್ಲಿಗೆ ತಾನೇ ಹೋಗ್ತಾ ಇರೋದು ಇವಾಗ?
ಪದ್ದು, ಇಲ್ಲ ಕಣಮ್ಮ, ನಾನು ಅವ್ರ ಮಂತಕ್ಕೆ ಹೋಗ್ತಾ ಇಲ್ಲ. ನಾನು ಇಲ್ಲೇ ಎಲ್ಲೋ ಹೊಲ್ದ ಕಡಿಕೋ ಇಲ್ಲ ಊರಕ್ಕೋ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಂ, ನಾನು ಅವ್ರ ಮಂತಕ್ಕೆ ಹೋಗಲ್ಲ. ಸುಮ್ಮನೆ ಹೋಗ್ರಿ ನೀವು ಒಳಕ್ಕೆ. ಇಲ್ದೇ ಇರೋ ಪ್ರಶ್ನೆ ಎಲ್ಲ ಕೇಳ್ಕೊಂಡು ಇಲ್ಲಿ ಯಾಕೆ ನಿಂತ್ಕೊಂತೀರಾ? ಸುಮ್ಮನೆ ಆಟ ಆಡ್ಕೊಂಡು ಎಲ್ಲ ನಾವು ಹೋಗೋದು ಬಿಟ್ಟು ಇಲ್ಲಿಗೆ ನಿಂತ್ಕೊಂಡವ್ರೆ ನನ್ ಕೇಳಕ್ಕೆ. ಸುಮ್ಮನೆ ಹೋಗ್ತೀರಾ ಇಲ್ವಾ ಈಗ?
ಯಪ್ಪ, ಅವ್ರ ಮಂತಕ್ಕೆ ಹೋಗ್ಬೇಡ, ಅಯ್ಯಮ್ಮ ರಾಕ್ಷಸಿ ಅಂತೆ, ಹ್ಮ್ ಮೋಸಗಾತಿ ಅಂತೆ, ಹೋಗ್ಬಾರ್ದಂತೆ ಅವ್ರ ಮಂತಕ್ಕೆ, ಸರಿ ಇಲ್ವಂತೆ ಅವರು. ಹೋದ್ರೆ ನಾವು ನಾವು ಹಾಳಾಗ್ತೀವಂತೆ ಅವ್ರಂಗೆ. ಹಾ, ಹೋಗ್ಬೇಡ ನೀನು ಯಪ್ಪ.
ಹಾ, ಇದನ್ನೆಲ್ಲ ನಿನಗೆ ಯಾರಮ್ಮ ಹೇಳ್ದಾರು? ಹಾ, ಅವ್ರು ಕೆಟ್ಟಾರು ಅಂತಾನ? ಅವ್ರೇನು ಮಾಡಿದ್ದಾರೆ ನಿನಗೆ? ಯಾರು ಹೇಳ್ಕೊಟ್ರು ನಿನ್ಗೆ ಇದನ್ನೆಲ್ಲನ?
ಇನ್ಯಾರು ಅಮ್ಮಯ್ಯನೇ ಹೇಳಿದ್ದು. ಹ್ಮ್, ಯಮ ಯಮ ಯಾರಮ್ಮ ಅವರು ಅಂತಂದೆ. ಅವಾಗ ಹೇಳ್ತು ಅಮ್ಮಯ್ಯ, ನಿಮ್ಮ ಅಪ್ಪಯ್ಯನ ಬುಟ್ಟಿಗೆ ಹಾಕೊಂಡು ಮೋಸ ಮಾಡಿದಾಳ ಅವಳು ನಮ್ಮ ಎಲ್ಲಾರ್ಗುನು, ಹೋಗ್ಬೇಡ ನೀನು, ಅವ್ರು ಸರಿ ಇಲ್ಲ ಅಂತ ಹೇಳ್ತು ಕಣಪ್ಪ. ಹ್ಞೂ, ನೀನು ಹೋಗ್ಬೇಡ ಯಪ್ಪ, ಅವ್ರು ಸರಿ ಇಲ್ವಂತೆ.
ಅದು ನಿಮ್ಮ ಅಮ್ಮಯ್ಯ ಎಲ್ಲ ಸುಳ್ಳು ಹೇಳ್ತಾಳೆ. ಹಾಂ, ಅವರೂ ಒಳ್ಳೆಯವ್ರೇನೆ, ನಿನಗೆ ಚಿಕ್ಕಮ್ಮ ಆಗಬೇಕು ಅವರು. ಹಾಂ, ಹಂಗ. ಆಮೇಲೆ ಕಮಲ ಇದ್ದಾಳಲ್ಲ, ಕಮಲ ಅವಳು ನಿನ್ಗೆ ಅಕ್ಕಯ್ಯ, ಅವನು ನಿನ್ನ ತಮ್ಮ ಆಗಬೇಕು ಕಾಂತ. ಹಂಗೆಲ್ಲ ಮಾತಾಡಬಾರ್ದು, ಅಯ್ಯಮ್ಮ ಈಯಮ್ಮ ಅಂತಾನ, ಚಿಕ್ಕಮ್ಮ ಅಂತ ಮಾತಾಡಿಸ್ಬೇಕು ಅವ್ರನ್ನ. ಹಂಗ
ಮತ್ತೆ ಅಮ್ಮಯ್ಯ ನೋಡಿರೆ ಅವಳು ಇವಳು ಅಂತ ಹೇಳ್ಕೊಡ್ತು, ಅವಳು ಅಂತಕ್ ಹೋಗ್ಬೇಡ ಅಂತಾನ. ಅವಳು ಮಾಟ್ಗಾತಿ ಅಂತಳು ಇಂತಳು, ದುಡ್ಡಿಗಾಗಿ ಬದ್ದವಳೆ ಅವಳು ನಮ್ಮ ಅಂತಕ್ಕೆ, ನಮ್ಮ ಊರಕ್ಕೆ. ನೀನು ಹೋಗ್ಬೇಡ, ಅವ್ರೆಲ್ಲನ ಕಂಡ್ರುನು ಬೈದು ಮಕ್ಕುಗುದ್ ಬಾ ಅಂತ ಹೇಳ್ತು ಅಮ್ಮಯ್ಯ. ನೀನ್ ನೋಡಿದ್ರೆ ಚಿಕ್ಕಮ್ಮ ಅಂತ ಹೇಳ್ತೀಯ. ಹಾ,
ನಿಮ್ಮ ಅಮ್ಮಯ್ಯ ಸುಮ್ಮನೆ ತಮಾಷೆಗೆ ಹಂಗೆ ಹೇಳವಳೆ, ಹಂಗೆಲ್ಲ ಮಾತಾಡಬಾರ್ದಮ್ಮ, ಅವರು ಮೋಸಗಾರರಲ್ಲ, ಅವರು ನಮ್ಮ ಸಂಬಂಧಿಕರೇನೆ. ಹಾಂ ಹಾಂ, ನಿನಗೆ ಚಿಕ್ಕಮ್ಮ ಹಾಂ ಆಗಬೇಕು, ಚಿಕ್ಕಮ್ಮ ಅಂತಾನೆ ಕರಿಬೇಕು, ಹಂಗೆಲ್ಲ ಮಾತಾಡಬಾರ್ದು ದೊಡ್ಡವ್ರನ್ನ. ಹಂಗ ಒಳ್ಳೆ ಬುದ್ಧಿ ಕಲಿಬೇಕು. ನಿಮ್ಮ ಅಮ್ಮಯ್ಯ ಸುಮ್ಮನೆ ತಮಾಷೆಗೆ ಹಂಗೆ ಹೇಳ್ಕೊಟ್ಟವಳೆ, ಅದೆಲ್ಲ ನಿಜ ಅಲ್ಲ, ಅವ್ರು ಒಳ್ಳೆಯವರು.
ಹೌದಾ, ಸರಿ ಆತು ಬಿಡಪ್ಪ. ಮತ್ತೆ ಅಮ್ಮ ಹೆಂಗ್ ಹೇಳ್ತಲ್ಲ, ಅದಕ್ಕೆ ನಾನ್ ಹಂಗ ಅಂದಿದ್ದು. ಹಾ, ಅವ್ರ ಮಂತಕ್ ಹೋದ್ರೆ ಏನಾಗಲ್ಲ ಯಪ್ಪ?
ಏನೂ ಆಗಲ್ಲ ಕಣಮ್ಮ, ಏನೂ ಆಗಲ್ಲ, ಅವರು ನಮ್ಮರೇನೆ. ಹಾಂ, ಅವ್ರೇನು ಬ್ಯಾರೇರಲ್ಲ.
ಹೌದೇನು, ಹಂಗಾರೆ ಹೋಗ್ತೀನಿ ಬಿಡು ನಾನು ಯಾವಾಗಾದ್ರೂ ಅತ್ಲಾಗ ಹೋದಾಗ. ಕಾವೇರಿ ಹೋಗಿದ್ಲು ಯಪ್ಪ. ಹ್ಮ್, ಅವಾಗ ಅವ ಅಕ್ಕಯ್ಯ ಐತಲ್ಲ, ಬಾಳೆಹಣ್ಣ್ ಕೊಟ್ಟಿತ್ತು ನನ್ಗೂ ಮಂಜುಗೂ ಕಾವೇರಿಗೂ ಮೂರ್ ಜನಕ್ಕೂನು. ಹ್ಞೂ, ನಾ ಬಾಳೆಹಣ್ಣ್ ತಿಂದಿದ್ವಿ ಅವ್ರ ಅಂತ ಇಸ್ಕೊಂಡು.
ಹೌದಾ, ಸರಿ ಆಯಿತು, ಜಾಸ್ತಿ ಹೋಗಕ್ಕೆ ಹೋಗ್ಬೇಡ್ರಿ. ಯಾವಾಗಾದರೂ ಏನನ್ನ ಮಾತಾಡ್ಸಿದ್ರೆ ಚೆನ್ನಾಗಿ ಮಾತಾಡಿಸ್ಬೇಕು. ಹಂಗ ನಿಮ್ಮಮ್ಮ ಹೇಳ್ಕೊಟ್ಟವಳೆ ಅಂತಾನ ಅವ್ರನ್ನ ಬೈಯಕ್ಕೆ ಹೋಗ್ಬಾರ್ದು. ಹಾಂ
ಹ್ಞೂ ಸರಿ ಆತು ಬಿಡಪ್ಪ, ನೀನ್ ಹೇಳಿದ್ಯಲ್ಲ ಬೈಯಲ್ಲ ಇಪ್ಪಟ್ಟು, ಆದ್ರೆ ಮಾತಾಡ್ಸಿದ್ರೆ ಮಾತಾಡ್ತೀನಿ ಬಿಡು.
ಸರಿ ಸರಿ, ನಡೀರಿ ನಡೀರಿ ನೀವು ಒಳಕ್ಕೆ, ಕಾವೇರಿನ ಕರ್ಕೊಂಡು ಒಳಕ್ಕೆ ಹೋಗು ಹೋಗು, ಯಾತನ ತಿನ್ನೋಗ್ರಿ.
ಏನೋ ಸಿದ್ಧ, ಎಲ್ಲಿಗೆ ಹೊರಟೆ? ಹುಡಿಕೊಂಡು ಹೊರಟ ಅವಳನ್ನ ಎಣ್ಣೆ ಎಂತಿನ? ಆಹಾಹಾಹಾಹಾಹಾ. ನೀನು ಸರಿಯಾದನೆ ಕಣ, ಎರಡು ಎಂಡ್ರನ್ ಕಟ್ಕೊಂಡು ಅಲ್ಲಿ ಇಲ್ಲಿನೂ ಮೇಯ್ಬೋದು ಅಂತಾನ. ನೋಡ್ದ ಎಂತ ಕೆಲಸ ಮಾಡಿದ್ಯಾ, ನಮ್ಗೆಲ್ಲಾರ್ಗುನು ಗೊತ್ತಾಗ್ದಂಗೆ. ಕಳ್ಳ ನನ್ ಮಗನೇ.
ಅಯ್ಯೋ ಯಮ್ಮ, ಮತ್ ಮತ್ತೆ ಅದನ್ನೇ ಮಾತಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಹೋಗು ಒಳಕ್ಕೆ. ಹಾಂ, ನೀನೊಬ್ಳು ನೀನು ಅಲ್ಲ, ಸೊಸೆನಾ ಬೈದು ಇನ್ನೇನು ಆಗದು ಆಗೋಗೈತಿ ಅಂತ ಹೇಳಿ ಬೈದು ಸುಮ್ಮನಿರ್ಸೋದ್ ಬಿಟ್ಟು ನೀನು ನನ್ನೇ ಬೈತೀಯಲ್ಲ.
ಆ, ಈ ಮನೆ ಕರ್ಕೊಂಬತ್ತೀಯ ಅವಳನ್ನು? ಏ ಸಿದ್ಧ, ಏನನ ಅವಳನ್ನೇನ ಈ ಮನೆ ಕರ್ಕೊಂಬಂದ್ರೆ ನಿನ್ನೂ ಪರ್ಕೆ ತಕೊಂಡ್ ಗಡ್ಸಿ ಈ ಮನೆ ಬಿಟ್ಟು ಓಡಿಸ್ಬಿಡ್ತೀನಿ, ಹುಷಾರು. ಹಂಗೇನ ಮಾಡ್ಗಿಡಿಯ. ಹಾ, ನಾನಿನ್ನ ಬದುಕಿದೀನಿ ಈ ಮನೆಯಾಗೆ, ಅಂತ ಕೆಲಸ ಮಾಡಕ್ಕೆ ನಾನಂತೂ ಬಿಡಲ್ಲ. ಓಹೋ, ಈ ತಿಮ್ಮಜ್ಜಿ ಅಂತಂದ್ರೆ ಏನಂತ್ಕೊಂಡಿದ್ಯೋ? ನಾನಿನ್ನ ಐದಿನಿ ಇಲ್ಲಿ ಹಿರೇ ಮನಸ್ತಿಯಾಗಿ ಈ ಮನೆಯಾಗೆ. ಓ, ಬಂದ್ಬಿಟ್ಟ ನನ್ನ ಎದುರಿಗೆ ನೋಡಿ ಹೆಂಗ್ ಮಾತಾಡ್ತಾನೆ, ಅವಳು ಕರ್ಕೊಂಬಂದ್ ನಿಲ್ಲಿಕ್ಕೆ ಅಂತಾನಂತಿ. ಒಟ್ಟು ಕೆಟ್ಟಾನು, ನಾಸಿಕೆ ಇಲ್ಲ ನಾಸಿಕೆ ಇಲ್ಲ, ಹಿಂಗೆ ಹೇಳ್ತಾನ ನೋಡು.
ಅಯ್ಯೋ ಇವ ಅಮ್ಮಾಯಿ ನೋಡು ಹೇಳ್ತಾ ಐತಿ, ಈ ಮನೆಗೆ ನಾನು ಕರ್ಕೊಬತ್ತೀನಂತೆ. ಅಲ್ಲ, ಒಂದೇ ಊರಿಗೆ ಕರ್ಕೊಂಬಂದಿರೋದಕ್ಕೆ ಇಷ್ಟೆಲ್ಲ ರಾಂಪ ರಾಮಾಯಣ ಆಗೈತಿ, ಇನ್ನು ಒಂದೇ ಮನೇಲಿ ಇಬ್ರು ಹೆಂಡ್ತಿರು ಇದ್ರೆ ಅಯ್ಯಯ್ಯಪ್ಪ ನಮ್ಮ ಮನೆ ರಣರಂಗ ಆಗಿರುತ್ತೆ ದಿನಾನ. ಹಾಂ, ಎರಡನೇ ಹೆಂಡ್ತಿನೂ ಮಕ್ಕಳು ಈ ಊರಿಗೆ ಬಂದಿರೋದಕ್ಕೆ ಇಷ್ಟೆಲ್ಲ ಆಗೈತಿ. ಇನ್ನು ಒಂದೇ ಮನೆಯಾಗೆ ನೆನೆಸ್ಕೊಂಡ್ರೇನೆ ನನಗೆ ಭಯವಾಗ್ತೈತಿ, ಜೀವನೇ ಓದಂಗೆ ಆಗ್ತೈತಿ. ಅಂಥದ್ರಾಗೆ ಈ ಅಮ್ಮಾಯಿ ನೋಡಿ ಹೇಳೋದು ಈ ಮನೆಗೆ ಕರ್ಕೊಂಬತ್ತೀಯ ಅಂತಾನೆ. ಹಾಂ, ಅಲ್ಲ ಈ ಮನೆಗೆ ನಾನು ಎಂದೂ ಕರ್ಕೊಬರಲ್ಲ.
ಏನೋ ಏನೋ ಯೋಚನೆ ಮಾಡ್ತಾ ಇದ್ಯಾ ಸಿದ್ಧ? ಹಾ, ಅದೇನೋ ಹೇಳ್ತಾರಲ್ಲ, ಗಳಿಗೆ ಸಿದ್ಧ ಒಳಗೆ ಮೇದ ಅಂತಾನ. ಒಳ ಒಳಗೆ ನಿಮ್ಮ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ನೀನು, ಯಾರಿಗೂ ಗೊತ್ತಾಗ್ದಂಗೆ. ಹಾ, ಭಾರಿ ಐದ್ಯಾ ನೀನು. ನಿಮ್ಮ ಅಪ್ಪ ಇನ್ನೇ ಮೀರಿಸ್ಬಿಟ್ಟೆ ಬಿಡಲ್ಲ ನೀನು. ಹಾ, ಸಾಮಾನ್ಯದನಲ್ಲ ನೀನು.
ಅಯ್ಯೋ ಯಮ್ಮ, ಕಿವಿ ಕೇಳಿಸಲ್ಲ ಮಾಡಲ್ಲ. ನಾನೊಂದು ಹೇಳಿರೆ ಇದೊಂದು ಅರ್ಥ ಮಾಡ್ಕೊಂಬತ್ತಿ. ಹಾಂ, ಸುಮ್ಮನೆ ಹೋಗು.
ಹಾ, ಇದನ್ನೆಲ್ಲ ಕೇಳಕ್ಕೆ ನಾನು ಯಾರು ಅಂತ ಹೇಳ್ತೀಯೇನೋ? ನಾನು ನಿನ್ ಎತ್ತಮ್ಮಯ್ಯ. ಹಾ, ಅದು ತಲೆಯಾಗಿರ್ಲಿ. ಓಹೋ, ಎರಡೆಂಟಿ ಕಟ್ಕೊಂಡ್ ಎಡ್ಕೆನೆ ನಿನ್ಗೇನು ಕೊಂಬಂದ್ಬಿಡಲ್ಲ. ಹಾ,
ಕಾವೇರಿ ನೋಡೆ, ಅಯ್ಯೋ ನಮ್ಮ ಅಜ್ಜಿಗೆ ಕಿವಿ ಕೇಳಿಸ್ತಿದ್ರು ಏನೇನೋ ಮಾತಾಡ್ತೈತೆ. ಅಪ್ಪಗಂತೂ ತಲೆ ಕೆಟ್ಟಾಗೈತೆ.
ಇದು ಯಾಕೆ ನಗ್ತಾ ಇದೆಯಾ? ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವಾ? ಒಳಗೆ ಹೋಗ್ರಿ ಅಂತಂದ್ರೆ ಇನ್ನೂ ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀರಾ? ಹಾಂ, ನಿಮ್ಮಜ್ಜಿ ಆಡದ್ನ? ನಿಮ್ಮಜ್ಜಿಗಂತೂ ಕಿವಿ ಕೇಳಿಸಲ್ಲ, ಬಡ್ಕೊಂತೈತಿ. ಒಳಗೆ ಹೋಗ್ರಿ.
ಹೋಗ್ತೀವಿ ಹೇಳಪ್ಪ, ನೀನ್ ಯಾಕೆ ಹಂಗ ಆಡ್ತೀಯ? ಅಯ್ಯ, ಆ ಅಜ್ಜಿ ನೋಡಲ್ಲಿ ಹೆಂಗ್ ಮಾತಾಡ್ತೈತೆ, ನಿನ್ನ ಹೆಂಗ್ ಬೈತೈತೆ, ಬಾಯಿಗೆ ಬಂದಂಗೆ ಬೈತೈತೆ.
ಇನ್ನ ಏನ್ ನಿಂತ್ಕೊಂಡ್ ನೋಡ್ತಾ ಇದ್ಯಾ? ಹೋಗು ಸೀದಾನ ಹೊಲ್ತಕ್ ಹೋಗ್ಬೇಕು. ಏನಾದ್ರೂನು ಹುಡಿಕೊಂಡ್ ಓಡ್ದೀಯ ಎಣ್ಣೆ ಎಣ್ತಿನ. ಹಾ, ಅಲ್ವಾ ಅಲ್ಲೊಂದ್ ಮನೆ ಇಲ್ಲೊಂದ್ ಮನೆ ಅಂತ ಹೇಳಿ ಬರೀ ಆ ಮನೆ ಈ ಮನೆ ಆ ಎಂಟಿ ಈ ಎಂಟಿ ಅಂತ ಹೇಳಿ ಅಲ್ಕೊಂಡಿರ್ಬೇಡ ಅಲ್ಗೂ ಇಲ್ಗೂನು. ಹಾ, ಕೆಲಸ ಮಾಡ್ಬೇಕು. ಕೆಲಸ ಮಾಡಿರಿ ಕಣಪ್ಪ. ಬರೋದು ತಿಂಬಕ್ಕೆ ಆಸ್ತಿ ಐತೆ ಅಂತ ಹೇಳಿ ಕುಕ್ಕೊಂಡ್ ತಿಂದ್ರೆ ಎಲ್ಲನ ಕರ್ಗೋಗ್ಬಿಡುತ್ತೆ. ಅದೇನೋ ಹೇಳ್ತಾರಲ್ಲ, ಕುಕ್ಕೊಂಡ್ ತಿಮ್ಮನ್ಗೆ ಕುಡ್ಕೆ ಒಂದಿದ್ರು ಸಾಲಲ್ಲ ಅಂತಾನೆ, ಹಂಗಾಗ್ಬಿಡುತ್ತೆ. ಹೋಗು ಹೋಗು, ಬದುಕ್ ಮಾಡಕ್ ಹೋಗಿ.
ಅಯ್ಯೋ ನನಗೆ ಬುದ್ಧಿ ಇಲ್ಲ, ಮೊದಲು ಇವಮ್ಮ ಇಂತಾಗ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಹೋಗ್ತೀನಿ ಮೊದಲು, ತಲೆ ಕೆಟ್ಟೋದಂಗೆ ಆಗ್ತೈತಿ ಇದ್ರ ತಂಗೆ ಮಾತಾಡಿ ಮಾತಾಡಿ.
ನೋಡ್ದ ಹೆಂಗ್ ಎದ್ರಿಕೊಂಡು ಹೋದ ನಿಮ್ಮ ಅಪ್ಪಯ್ಯ ನಾನು ಬೈದಿದ್ಕೆ? ಹಾ, ನಡೀರಿ ಒಳಕ್ಕೆ. ನಾನು ಬೈದ್ರೆ ನಿಮ್ಮ ಅಪ್ಪಯ್ಯ ತಿರ್ಗ್ಸ್ ಮಾತಾಡಲ್ಲ, ಎದ್ರಿಕೊಂಡು ಅದೇ ಹೋಗ್ತಾನೆ. ಹಾ, ನಿಮ್ಮ ಅಮ್ಮ ಏನೋ ಇದ್ದಾಳೆ ಯಾತ್ಕನ. ಹಾ, ಇಷ್ಟ ದಿನ ಸದ್ರ ಬಿಡ್ಕೊಂಡ್ ಬಂದ್ಲು ಗಂಡ ಗಂಡ ಅಂತಾನ. ಅದಕ್ಕೆ ಮತ್ತಿಗೆ ಅವನು ಇವಳ್ದೇನ್ ಲೆಕ್ಕ ಅಂತ ಹೇಳಿ ಎಣ್ಣೆ ಹೆಂಡ್ತಿನ ಕಟ್ಕೊಂಡ ಅವಾಗ. ಹಾ, ಇವಳು ಬಿಗಿಯಾಗಿದ್ದಿದ್ರೆ ಅವನು ಯಾಕಿಂತ ಕೆಲಸ ಮಾಡೋಣ ಸಿದ್ಧ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.